ಯಾರಿಗೆ ಇಷ್ಟು ಗ್ಲೋಯಿಂಗ್ ಸ್ಕಿನ್ ಬೇಡ ಹೇಳಿ? ಎಲ್ಲ ಹೆಣ್ಮಕ್ಳಿಗೂ ಆಸೆ, ನಾನು ಚೆನ್ನಾಗಿ ಕಾಣಬೇಕು, ನಾಲ್ಕು ಜನದ ಮುಂದೆ ನಾನು ತುಂಬ ಚೆನ್ನಾಗಿರಬೇಕು, ಸುಂದರವಾಗಿ ಕಾಣಬೇಕು ನಾನು ಅನ್ನೋದು. ನಮ್ಮ ಫೇಸಲ್ಲಿ ಯಾವುದೇ ಮಾರ್ಕ್ ಇರಬಾರ್ದು, ನಮ್ಮ ಫೇಸ್ ಕ್ಲಿಯರ್ ಸ್ಕಿನ್ ಆಗಿರಬೇಕು, ನಾವು ತುಂಬ ಚೆನ್ನಾಗಿ ಕಾಣಬೇಕು ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ಆಸೆ ಇದ್ದೇ ಇರುತ್ತೆ. ಅದೇ ರೀತಿ ನಾನು ಒಂದು ಆಯಿಲ್ ಪ್ರಿಪೇರ್ ಮಾಡಿ ಅದನ್ನು ಹಚ್ತಾ ಬಂದೆ. ಅದು ನನ್ನ ಸ್ಕಿನ್ಗೆ ಇಷ್ಟು ಗ್ಲೋ ಕೊಟ್ಟಿದೆ. ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಬಟ್ ಅದಕ್ಕೆ ಇವತ್ತು ಮತ್ತೊಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮತ್ತಷ್ಟು ರಿಚ್ಚಾಗಿ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ ಮತ್ತು ನಮ್ಮ ಸ್ಕಿನ್ನನ್ನು ವೈಟ್ ಮಾಡುತ್ತೆ. ನಮ್ಮ ಮುಖದ ಮೇಲಿರೋ ಯಾವುದೇ ಕಲೆಗಳಾಗಿರಲಿ, ನಮಗೆ ಏನೇ ಇದ್ದರೂ, ಪಿಗ್ಮೆಂಟೇಷನ್ ಇರಲಿ, ಮಾರ್ಕ್ಸ್ಗಳಿರಲಿ, ಯಾವುದೇ ಇದ್ದರೂ ಎಲ್ಲ ಹೋಗಿ ಕ್ಲಿಯರ್ ಸ್ಕಿನ್ ಆಗುತ್ತೆ. ನೋಡಿ, ನನ್ನ ಫೇಸ್ ಎಷ್ಟು ಕ್ಲಿಯರಾಗಿದೆ ಮತ್ತು ಗ್ಲೋ ಆಗಿದೆ. ಅದಕ್ಕೆ ಕಾರಣ ಇದೊಂದು ಆಯಿಲ್. ಇದು ಏನು, ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಆಯಿಲ್ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆ ನಾವೇ ಗಾಣದಲ್ಲಿ ಮಾಡಿಸಿರೋ ಕೊಬ್ಬರಿ ಎಣ್ಣೆ, ನ್ಯಾಚುರಲ್ ಆ್ಯಂಡ್ ಪ್ಯೂರ್ ಕೊಬ್ಬರಿ ಎಣ್ಣೆ. ಹಾಗಾಗಿ ಇದನ್ನು ಬಳಸೋದ್ರಿಂದ ನಮ್ಮ ಸ್ಕಿನ್ ತುಂಬ ಗ್ಲೋ ಆಗುತ್ತೆ ಮತ್ತು ವೈಟ್ ಆಗುತ್ತೆ. ನಾವು ಆದಷ್ಟು ನ್ಯಾಚುರಲ್ ಮತ್ತು ಗಾಣದ ಎಣ್ಣೆನೇ ಬಳಸೋದಕ್ಕೆ ಟ್ರೈ ಮಾಡೋಣ. ಇಲ್ಲಿ ನಾನು ಒಂದು ಕ್ಯಾರೆಟ್, ಒಂದು ಕಿತ್ತಳೆ ಹಣ್ಣು ಮತ್ತು ಒಂದು ಬೀಟ್ರೋಟ್ ತೊಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಕಿತ್ತಳೆ ಹಣ್ಣನ್ನು ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ಅದ್ರ ಸಿಪ್ಪೆ ತಗೋತಾ ಇದ್ದೀನಿ. ಕಿತ್ತಳೆ ಹಣ್ಣಲ್ಲಿ ವಿಟಮಿನ್ ಸಿ ರಿಚ್ಚಾಗಿ ಇರೋದ್ರಿಂದ ಇದು ನಮ್ಮ ಫೇಸ್ನ ತುಂಬ ಗ್ಲೋ ಮಾಡುತ್ತೆ ಮತ್ತು ಯಾವುದೇ ಸನ್ ಟ್ಯಾನ್ ಆಗಿರಲಿ, ಯಾವುದೇ ಮಾರ್ಕ್ಸ್ಗಳಿರಲಿ, ಅದೆಲ್ಲ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಕಿತ್ತಳೆ ಹಣ್ಣಿನ ಸಿಪ್ಪೆನ ಬಳಸಬೇಕು. ನಾನು ಲಾಸ್ಟ್ ವಿಡಿಯೋದಲ್ಲಿ ಕಿತ್ತಳೆ ಹಣ್ಣು ಸಿಪ್ಪೆ ಬಳಸಿರಲಿಲ್ಲ, ಬರೀ ಕ್ಯಾರೆಟ್ ಮತ್ತು ಬೀಟ್ರೋಟ್ ಹಾಕಿ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇರೋದು ಕಿತ್ತಳೆ ಹಣ್ಣಿನ ಸಿಪ್ಪೆ. ನಂತರ ಇಲ್ಲಿ ಕ್ಯಾರೆಟ್ ಮತ್ತು ಬೀಟ್ರೋಟ್ನ ನೀಟಾಗಿ ತೊಳ್ಕೊಂಡು ಅದರ ಸಿಪ್ಪೆನ ತೆಕ್ಕೋಬೇಕು. ತೆಗೆದಾದ ನಂತರ ಅವೆರಡನ್ನು ತುರಿದಿಟ್ಕೋಬೇಕು. ಈ ನಡುವೆ ಅಂತೂ ನನ್ನ ನೋಡಿದವರೆಲ್ಲ ಕೇಳ್ತಿದ್ದಿದ್ದು ಒಂದೇ ಮಾತು, ಏನು ಫೇಸ್ ಇಷ್ಟು ಗ್ಲೋ ಆಗಿದೆ, ಏನು ಮಾಡ್ತಿದ್ಯಾ ಅಂತ ಎಲ್ಲರೂ ಕೇಳ್ತಾಯಿದ್ರು. ಹಾಗಾಗಿ ಈ ವಿಡಿಯೋನ ನಾನು ಹಾಕ್ತಾಯಿದ್ದೀನಿ. ಇದರಿಂದ ನಿಮ್ಗೆ ಎಲ್ರಿಗೂ ಯೂಸ್ ಆಗಲಿ ಅನ್ನೋದು ಒಂದೇ ಉದ್ದೇಶ.
ನೋಡಿ, ಕ್ಯಾರೆಟ್ ಮತ್ತು ಬೀಟ್ರೋಟ್ ಸಿಪ್ಪೆ ತೆಗೆದ್ಮೇಲೆ ಎರಡನ್ನು ತುರಿದಿಟ್ಕೋಬೇಕು. ನನಗಂತೂ ಇತ್ತೀಚೆಗೆ ಎಲ್ಲರೂ ಕೇಳ್ತಿದ್ದ ಪ್ರಶ್ನೆ ಅಂದರೆ, ಏನು ಫೇಸ್ ಇಷ್ಟು ಗ್ಲೋ ಆಗಿದೆಯಲ್ಲ, ಇಷ್ಟು ಕ್ಲಿಯರ್ ಆಗಿದೆಯಲ್ಲ, ಏನು ಮಾಡ್ತಿದ್ಯಾ, ಏನು ಹಚ್ತಿದ್ಯಾ, ನನಗೂ ಹೇಳ್ಕೊಡು ಅಂತ ಕೇಳ್ತಾಯಿದ್ರು. ಹಾಗಾಗಿ ಈ ವಿಡಿಯೋನ ನಾನು ಮಾಡಿ ನನ್ನ ಚಾನಲಲ್ಲಿ ಹಾಕ್ತಾಯಿದ್ದೀನಿ. ಇದರಿಂದ ನಿಮಗೂ ಸಹ ಉಪಯೋಗ ಆಗಲಿ ಅಂತ ನಾನು ಹಾಕ್ತಾಯಿದ್ದೀನಿ. ಈ ಕ್ಯಾರೆಟ್ ಮತ್ತು ಬೀಟ್ರೋಟ್ ಎರಡೂ ಸಹ ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸುತ್ತದೆ ಮತ್ತು ನಮ್ಮ ಫೇಸನ್ನು ಕ್ಲಿಯರ್ ಸ್ಕಿನ್ನಾಗಿ ಮಾಡುತ್ತೆ. ಹೌದು, ಇವೆರಡನ್ನು ಬಳಸೋದ್ರಿಂದ ನಮ್ಮ ಫೇಸ್ ತುಂಬ ಗ್ಲೋ ಆಗುತ್ತೆ. ಹಾಗಾಗಿ ಇವೆರಡನ್ನು ಕೋಕೋನಟ್ ಆಯಿಲ್ ಜೊತೆ, ಅಂದರೆ ಕೊಬ್ಬರಿ ಎಣ್ಣೆ ಜೊತೆ ಬಳಸಬೇಕು. ನೋಡಿ, ಇಲ್ಲಿ ಕ್ಯಾರೆಟ್ ಮತ್ತು ಬೀಟ್ರೋಟ್ ತುರಿದಿಟ್ಕೊಂಡು ಮತ್ತು ಆರೆಂಜ್ ಸಿಪ್ಪೆನ ಬಿಡಿಸಿಟ್ಕೊಂಡಿದ್ದೀನಿ. ಈ ಫೇಸ್ glowing oil ಪ್ರಿಪೇರ್ ಮಾಡೋದಕ್ಕೂ ಮುಂಚೆ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ನಾನಿಲ್ಲಿ ಸ್ಟವ್ ಮೇಲೆ ಒಂದು ಸ್ಟೀಲ್ ಪಾತ್ರೆಯಲ್ಲಿ, ನೀವು ನಾನ್ ಸ್ಟಿಕ್ ಮತ್ತು ಸಿಲ್ವರ್ ಪಾತ್ರೆ ಯಾವುದನ್ನು ಬಳಸಬೇಡಿ, ಸ್ಟೀಲ್ ಪಾತ್ರೆಯಲ್ಲೇ ಮಾಡ್ಕೊಳ್ಳಿ, ಅದು ತುಂಬ ಒಳ್ಳೆಯದು. ಸ್ಟೀಲ್ ಪಾತ್ರೆಯಲ್ಲಿ, ದಪ್ಪ ತಳ ಇರೋ ಪಾತ್ರೆಯಲ್ಲಿ ಮಾಡ್ಕೋಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೋಬೇಕು. ಕೊಬ್ಬರಿ ಎಣ್ಣೆ ಸ್ವಲ್ಪ ಕಾದ ನಂತರ ಅದಕ್ಕೆ ಕ್ಯಾರೆಟ್ ಮತ್ತು ಬೀಟ್ರೋಟ್ ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ, ಮತ್ತು ಆರೆಂಜ್ ಸಿಪ್ಪೆನ ಬಿಡಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಸಣ್ಣ ಹುರಿಲೇ ಕಾಯಿಸಬೇಕು. ಇದಕ್ಕೆ ಫ್ಲೇಮ್ ಜಾಸ್ತಿ ಮಾಡಬಾರ್ದು, ಎಣ್ಣೆ ಸೀದೋಗುತ್ತೆ, ತಳ ಹೊತ್ತುತ್ತೆ. ಹಾಗಾಗಿ ಸಣ್ಣ ಉರಿಲೇ ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ನಾವು ಸಣ್ಣ ಉರಿಲಿ ಕಾಯಿಸಿದಷ್ಟು ಈ ಕ್ಯಾರೆಟ್, ಬೀಟ್ರೋಟ್ ಮತ್ತು ಆರೆಂಜ್ ಸಿಪ್ಪೆಲಿರೋ ಎಲ್ಲ ಅಂಶವೂ ಸಹ ಎಣ್ಣೆಯಲ್ಲಿ ಬಿಡ್ತಾ ಬರುತ್ತೆ. ಆ ಅಂಶಗಳೇ ನಮ್ಮ ಫೇಸನ್ನು ಗ್ಲೋ ಮಾಡೋದಕ್ಕೆ ಕಾರಣ ಆಗೋದು. ಹಾಗಾಗಿ ನಾವು ಸಣ್ಣ ಉರಿಲೇ ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾಯ್ತಾ ಕಾಯ್ತಾ ಈ ಕ್ಯಾರೆಟ್ ಮತ್ತು ಬೀಟ್ರೋಟ್ ಆರೆಂಜ್ ಅಲ್ಲಿರೋ ಎಲ್ಲ ಅಂಶಗಳು ಬಿಟ್ಕೊಂಡು ಅದು ಎಣ್ಣೆಯ ಬಣ್ಣ ಬದಲಾಗುತ್ತೆ. ನೋಡಿ, ಈ ಕಲರ್ ಆರೆಂಜ್ ಕಲರ್ ಬರುತ್ತೆ. ಇಲ್ಲಿವರೆಗೂ ನಾವು ಚೆನ್ನಾಗಿ ಕಾಯಿಸ್ಕೋಬೇಕು. ಈ ಕ್ಯಾರೆಟ್ ಮತ್ತು ಬೀಟ್ರೋಟ್ ಬಣ್ಣ ಬದಲಾಗೋವರೆಗೂ ಚೆನ್ನಾಗಿ ಕಾಯಿಸ್ಕೋಬೇಕು. ನಂತರ ಫ್ಲೇಮನ್ನು ಆಫ್ ಮಾಡಿ ಅದನ್ನು ಒಂದು ಬಾಟಲ್ಗೆ ಸೋಸಿ ಇಟ್ಕೋಬೇಕು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನ್ಯಾಚುರಲ್ ಕಲರ್, ಯಾವುದೇ ಕೆಮಿಕಲ್ ಬಳಸ್ದಲೇ ಬಂದಿರೋಂತಹ ನ್ಯಾಚುರಲ್ ಕಲರ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕೊಬ್ಬರಿ ಎಣ್ಣೆ ಈ ಕಲರ್ ಬಂದಿದೆ. ಇದೇ ನಮ್ಮ ಫೇಸನ್ನು ಗ್ಲೋ ಮಾಡೋದು ಮತ್ತು ನಮ್ಮ ಸ್ಕಿನ್ನನ್ನು ಟೈಟ್ ಮಾಡಿ ಮತ್ತು ಅದಕ್ಕೆ ಹೊಳಪು ಕೊಡೋದು.
ಈ ಆಯಿಲ್ನ ನಾವು ಪ್ರತಿದಿನ ಬಳಸ್ತಾ ಬಂದರೆ, ಪ್ರತಿದಿನ ಮುಖಕ್ಕೆ ಹಚ್ಕೊಂಡು, ಕೈಕಾಲುಗಳಿಗೆ ಹಚ್ಕೊಂಡು, ಮಸಾಜ್ ಮಾಡಿಕೊಂಡು ನಂತರ ಸ್ನಾನ ಮಾಡೋದ್ರಿಂದ ಮತ್ತು ಮುಖ ತೊಳೆಯೋದ್ರಿಂದ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ, ವೈಟ್ ಆಗುತ್ತೆ ಮತ್ತು ಕ್ಲಿಯರ್ ಸ್ಕಿನ್ ಆಗುತ್ತೆ. ನಿಮಗೆ ಈ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂದರೆ ನೀವು ನನಗೆ ಆರ್ಡ್ರ್ ಕೊಡ್ಬೋದು. ನಾನು ಆರ್ಡ್ರ್ ತೊಗೊಂಡು ನಿಮ್ಮ ಅಡ್ರೆಸ್ಗೆ ಈ ಆಯಿಲ್ನ ಡೆಲಿವರಿ ಮಾಡ್ತೀನಿ. ನಾನಿಲ್ಲಿ ಬಳಸ್ತಾ ಇರೋದು ಗಾಣದ ಎಣ್ಣೆ, ನ್ಯಾಚುರಲ್ ಕೊಬ್ಬರಿ ಎಣ್ಣೆ. ಹಾಗಾಗಿ ಇದರ result 100% ಪಕ್ಕಾ ಇರುತ್ತೆ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು, ನಿಮಗೆ ಬೇಕಿದ್ದರೆ ನನ್ನ ನಂಬರ್ ಇಲ್ಲಿ ಡಿಸ್ಪ್ಲೇ ಆಗ್ತಿರುತ್ತೆ, ಅದಕ್ಕೆ ಆರ್ಡ್ರ್ ಕೊಡಿ, ಅದಕ್ಕೆ WhatsApp ಮಾಡಿ, ನಾನು ನಿಮಗೆ ಈ ಆಯಿಲ್ನ ಕಳಿಸ್ಕೊಡ್ತೀನಿ. ಈ ಆಯಿಲ್ ಹಚ್ಚಿ ಮಸಾಜ್ ಮಾಡಿದ ನಂತರ ಫೇಸ್ ವಾಶ್ ಅಥವಾ ಸೋಪ್ ಹಾಕಿ ಫೇಸ್ ವಾಶ್ ಮಾಡ್ಕೋಬೇಡಿ. ಕಡಲೆ ಹಿಟ್ಟಿನಿಂದ ಫೇಸ್ ವಾಶ್ ಮಾಡ್ಕೊಳ್ಳಿ. ಅದರಿಂದ ಇನ್ನಷ್ಟು ಗ್ಲೋ ಬರುತ್ತೆ. ಎಲ್ಲ ಟ್ಯಾನ್ಗಳು ರಿಮೂವ್ ಆಗಿ ನಿಮ್ಮ ಫೇಸಲ್ಲಿ ಒಂದು ಕ್ಲಿಯರ್ ಸ್ಕಿನ್ ಬರುತ್ತೆ. ಈ ಕಡಲೆ ಹಿಟ್ಟಿನ ಫೇಸ್ ವಾಶ್ ಪೌಡರ್ ಅಥವಾ ಸ್ಕ್ರಬ್ಬರ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅದೇ ರೀತಿ ಮಾಡಿಕೊಂಡು ನೀವು ಹಚ್ಕೊಳ್ಳಿ, ನಿಮ್ಮ ಫೇಸನ್ನು ತುಂಬ ಚೆನ್ನಾಗಿ ಗ್ಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಇದಕ್ಕೆ ನಾನು 2 ವಿಟಮಿನ್ ಇ ಕ್ಯಾಪ್ಸೂಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಹಾಕಿದ್ರೆ ಮತ್ತಷ್ಟು ನಮ್ಮ ಫೇಸ್ಗೆ ಗ್ಲೋ ಬರುತ್ತೆ. ನಮ್ಮ ಮುಖದಲ್ಲಿರೋ ಯಾವುದೇ ಕಲೆಗಳಿರಲಿ ಎಲ್ಲ ರಿಮೂವ್ ಆಗುತ್ತೆ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಂಬಿಡಿ. ಅದನ್ನು ಪ್ರತಿನಿತ್ಯದ ಹಚ್ತಾ ಬಂದರೆ ನಿಮಗೆ ಗೊತ್ತಾಗುತ್ತೆ result ಎಷ್ಟು ಚೆನ್ನಾಗಿ ಇದು ಕೊಡುತ್ತೆ ಅಂತ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.